ನಮಸ್ತೆ ಶಿವು, ನಮಸ್ಕಾರ. ಇದು ಎಂಟನೇ ವರ್ಷದ ಜರ್ನಿ. ಆರಂಭ ಮಾಡಿದಾಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ನೀವು ಕೂಡ ಅನ್ಕೊಂಡಿಲ್ಲ ಅನ್ಕೊಳ್ತೀನಿ. ಆದರೆ ನಿಮ್ಮೊಳಗಡೆ ಇರುವಂಥ ಆ ಪಾಸಿಟಿವ್ನೆಸ್ಸು, ಎಸ್ ನಾನು ಮಾಡಬಲ್ಲೆ ಅನ್ನೋ ತಾಕತ್ತು ಒಳಗಡೆ ಅದಿತ್ತು, ಆ ಸ್ಟ್ರೆಂತ್ ಇತ್ತು. ನಾವು ಕೂಡ ಡಿಜಿಟಲ್ ಮೀಡಿಯಾ ಮಾಡಿದಾಗಲೂ ಕೂಡ ಸೊ ಏನೋ ದೊಡ್ಡದಾಗಿ ಕನಸು ಕಟ್ಕೊಂಡ್ ಬರ್ತೀವಿ, ಎಷ್ಟು ಜನ ಸಕ್ಸಸ್ ಆಗ್ತಾರೆ ಹೇಳಿ. ಆದರೆ ಇವತ್ತು ಶಿವು, ನೀವು ಮಂಡ್ಯ ಡಿಸ್ಟಿಕ್ಕಿಂದ ಬಂದಂಥವ್ರು, ಇವತ್ತು ಮಂಡ್ಯ ಮಂಡ್ಯದವರ ಗೊತ್ತು ಇಂಡಿಯಾಗೆ ಗೊತ್ತು ಅಂತ ಹೇಳ್ತಾರಲ್ಲ, ಹಾಗೆ ಮಂಡ್ಯದಿಂದ ಬಂದವರು ಇವತ್ತು ಡೆಲ್ಲಿಲ ಆಳ್ತಾ ಇದ್ದಾರೆ. ಅಂದರೆ ನಮಗೆ ಈ ಬೆಂಗಳೂರೇ ಡೆಲ್ಲಿ ಇದ್ದಂಗೆ ಆಳ್ತಾ ಇದ್ದಾರೆ. ಸೊ ಗುಡ್ ಲಕ್ ಶಿವು. ಆ, ಹೃದಯಪೂರ್ವಕವಾಗಿ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಷ್ಟು ದೊಡ್ಡ ಮಟ್ಟದ ನೆಟ್ವರ್ಕು, ಅದು ಇಂಥ ಒಂದು ಸದಾಶಿವ ನಗರದಲ್ಲಿರುವಂಥ ಇಂಥ ದೊಡ್ಡ ಬಿಲ್ಡಿಂಗ್ ತಗೊಂಡು ಒಂದು ಚಾನಲ್ ಮಾಡಿ ಒಂದಷ್ಟಾರು ಒಂದಷ್ಟು ಜನಗಳಿಗೆ ಸಂಬಳವನ್ನು ಕೊಟ್ಟು ಅವ್ರಿಗೆ ಜೀವನನ ಕ್ರಿಯೇಟ್ ಮಾಡಿಕೊಟ್ಟು ಆ ಒಂದು ಆ ಸುದ್ದಿನಲ್ಲಿ ಅದನ್ನ ಹಾಗೇನೆ ಕನ್ಸಿಸ್ಟೆಂಟಿನ ಮೇಂಟೈನ್ ಮಾಡ್ಕೊಂಡ್ ಬರ್ತಿರೋಂಥ ಶಿವು, ನಿಮಗೆ ಗುಡ್ ಲಕ್, ಗುಡ್ ಲಕ್. ಹಾಗೆ ನಾನು ಮೈಸೂರಿಂದ ಬಂದು ನಿಮಗೆ ವಿಶ್ ಮಾಡಿ ಹೋಗಿದ್ದು ಕೂಡ ನನಗೂ ಕೂಡ ಸಂಭ್ರಮ. ಇದು ರೈಟ್ ನ್ಯೂಸಲ್ಲಿ ನಾನು ಶ್ರೀ.
ನಮಸ್ತೆ. ಆ, ಶಿವಕುಮಾರ್ ಅವರು ನಮ್ಮ ಏನು ನ್ಯೂಸ್ ಫೀಲ್ಡಲ್ಲಿ ಅಥವಾ ಇದರಲ್ಲಿ ಪತ್ರಿಕೋದ್ಯಮದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಒಳ್ಳೆಯ ಒಂದು ಬ್ಯಾಕಪ್ಪು ಮತ್ತು ನಾಲೆಡ್ಜು ಎಲ್ಲ ಇದೆ ಅವರಿಗೆ. ಅವರ ಒಂದು ನಾಲೆಡ್ಜ್ ಮತ್ತು ಏನು ಅವರ ಒಂದು ಎಕ್ಸ್ಪೀರಿಯನ್ಸ್, ಎಕ್ಸ್ಪರ್ಟೈಸ್ ಏನಿದೆ ಅದು ನಮ್ಮ ಎಲ್ಲ ಕನ್ನಡಿಗರಿಗೂ ದೇಶದಾದ್ಯಂತ ಈಗಂತೂ ಅವರು ಕನ್ನಡ ಒಂದೇ ಅಲ್ಲದೆ ಬೇರೆ ಬೇರೆ ಅನ್ಯ ಭಾಷೆಗಳಲ್ಲೂ ಶುರು ಮಾಡ್ತಾ ಇದ್ದಾರೆ. ಅವರ karnataka TV ಎಲ್ಲ ಭಾಷೆಗಳಲ್ಲಿ ರಾಜ್ಯ, ರಾಷ್ಟ್ರ ಮತ್ತು ಹೊರ ದೇಶಗಳಲ್ಲೂ ಬರಲಿ. ಅವ್ರಿಗೆ ಆಲ್ the very best. ಅವ್ರು ಇನ್ನಷ್ಟು ಮುಂದೆ ಬಂದು ನಮ್ಮ ಸಮಾಜಕ್ಕೆ, ಅವು ನಮ್ಮ ಒಂದು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಒಂದು ಸಂದೇಶ ಮತ್ತು ಒಂದು ಒಳ್ಳೆಯ ಕೆಲಸವನ್ನು ಕೊಡಲಿ. ಅವ್ರಿಗೆ ಆಲ್ the best ಹೇಳ್ತಾ, ಆ, ಶಿವಕುಮಾರ್ ಅವ್ರಿಗೆ thank you, all the best.
ಮಾನ್ಯ ಶಿವಕುಮಾರ್ ಅವ್ರಿಗೆ ನಮ್ಮ ಒಂದು ಫಸ್ಟ್ ಸರ್ಕಲ್ ವತಿಯಿಂದ ಈ ಒಂದು ಪ್ರಗತಿಪರವಾದಂತಹ ಒಂದು ಕರ್ನಾಟಕದ ಒಂದು ಸುದ್ದಿ ಮಾಧ್ಯಮಕ್ಕೆ ಹೆಚ್ಚಿನ ಉತ್ತೇಜನ ಮತ್ತು ಸ್ಫೂರ್ತಿಯನ್ನು ನೀಡುತ್ತಿರುವಂತಹ ಒಂದು ಈ ಸುದ್ದಿ ಮಾಧ್ಯಮಕ್ಕೆ ನಮ್ಮ ಫಸ್ಟ್ ಸರ್ಕಲ್ ವತಿಯಿಂದ ಒಂದು ಹಾರ್ದಿಕ ಶುಭಾಶಯವನ್ನು ತಿಳಿಸ್ತಾ ಇದ್ದೀವಿ. ಹೀಗೆ ಹೆಚ್ಚಿನ ಯಶಸ್ವಿ ಆಗಲಿ ಅಂತ ನಮ್ಮ ಫಸ್ಟ್ ಸರ್ಕಲ್ ವತಿಯಿಂದ ನಾವು ಹಾರೈಸುತ್ತಿದ್ದೇವೆ. Thank you. Thank you.